ಭಗವದ್ಗೀತೆ ಅಧ್ಯಾಯ 17, ಶ್ರದ್ಧಾತ್ರಯವಿಭಾಗಯೋಗ, ಶ್ಲೋಕ 13. ವಿಧಿಹೀನಮಸೃಷ್ಟಾನ್ನಂ ಮಂತ್ರಹೀನಮದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ವಿಧಿಹೀನಂ ಶಾಸ್ತ್ರವಿಧಿಯಿಂದ ರಹಿತವಾದ, ಅಸೃಷ್ಟಾನ್ನಂ ಅನ್ನದಾನರಹಿತವಾದ, ಮಂತ್ರಹೀನಂ ಮಂತ್ರಗಳಿಲ್ಲದೆ, ಅದಕ್ಷಿಣಂ ದಕ್ಷಿಣೆ ಇಲ್ಲದೆ ಮತ್ತು ಶ್ರದ್ಧಾವಿರಹಿತಂ ಶ್ರದ್ಧೆಯಿಲ್ಲದೆ ಮಾಡುವ ಯಜ್ಞಂ ಯಜ್ಞವನ್ನು ತಾಮಸಂ ತಾಮಸ ಯಜ್ಞವೆಂದು ಪರಿಚಕ್ಷತೆ ಹೇಳುತ್ತಾರೆ. ಶಾಸ್ತ್ರವಿಧಿಯನ್ನು ಅನುಸರಿಸದೆ ಅದಕ್ಕೆ ವಿರುದ್ಧವಾಗಿ ಮನಸ್ಸಿಗೆ ಬಂದಂತೆ ಮಾಡುವ ಯಜ್ಞವು ತಾಮಸ ಯಜ್ಞವು. ಮಾಡುವ ಕರ್ತೃವಿಗೂ ಅದರಿಂದ ಶಾಂತಿಯಿಲ್ಲ, ಸಮಾಜಕ್ಕೂ ಅದರಿಂದ ಲಾಭವಿಲ್ಲ. ಯಜ್ಞದಲ್ಲಿ ಅನ್ನದಾನವು ಶ್ರೇಷ್ಠವಾದುದು. ಮನುಷ್ಯನ ಮುಖ್ಯ ಮೂರು ಅವಶ್ಯಕತೆಗಳೂ ಕೂಡ ಅನ್ನ, ಬಟ್ಟೆ ಮತ್ತು ವಸತಿ. ಯಜ್ಞ ಮಾಡುವವನು ತನ್ನ ಆಂತರಿಕ ವಿಕಾಸವನ್ನು ಬಯಸುವುದಾದರೆ ಜೀವನದಲ್ಲಿ ಅತ್ಯವಶ್ಯಕವಾದ ಈ ಮೂರರಲ್ಲಿ ಎರಡನ್ನಾದರೂ ಪರರಿಗೆ ಹಂಚಬೇಕು. ತಾಮಸನು ಮಾಡುವ ಯಜ್ಞದಲ್ಲಿ ಇದು ಯಾವುದೂ ಇಲ್ಲವಂತೆ. ಅಷ್ಟು ಮಾತ್ರವಲ್ಲ, ಅವನು ಮಾಡುವ ಯಜ್ಞವು ಮಂತ್ರಹೀನವೂ ಶ್ರದ್ಧಾಹೀನವೂ ದಕ್ಷಿಣಾರಹಿತವೂ ಆಗಿರುವುದು.